ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಲೋಕಸಭಾ ಚುನಾವಣೆಯ 5 ಹಂತಗಳಲ್ಲಿ ಬಿಜೆಪಿ ಏಕಾಂಗಿಯಾಗಿ 310 ಸ್ಥಾನ ಗೆದ್ದಿದೆ. ಜೂನ್ 4ರಂದು ಪ್ರಕಟವಾಗುವಷ್ಟೇ ಬಾಕಿ. 6 ಮತ್ತು 7ನೇ ಹಂತದ ಮತದಾನದ ನಂತರ ಎನ್‌ಡಿಎಗೆ 400 ಹೆಚ್ಚು ಸ್ಥಾನಗಳು ಬರಲಿವೆ. ಈ ಚುನಾವಣೆ ಒಡಿಶಾ ರಾಜ್ಯದಲ್ಲಿರುವ ಬಾಬು ರಾಜ್ ಆಡಳಿತ ಕೊನೆಗೊಳ್ಳಲಿದೆ. ಬಿಜು ಜನತಾದಳ ಸರ್ಕಾರ ಒಡಿಶಾದ ಹೆಮ್ಮೆ, ಭಾಷೆ, ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಅವಮಾನಿಸಿದೆ. ಜಗನ್ನಾಥ ದೇವಾಲಯವನ್ನು ವಾಣಿಜ್ಯ ಕೇಂದ್ರವನ್ನಾಗಿ ಪರಿವರ್ತಿಸಲು ಬಿಜೆಡಿ ಸರ್ಕಾರ ಬಯಸಿದೆ. ಮಠ ಮತ್ತು ದೇವಾಲಯಗಳನ್ನು ನಾಶಪಡಿಸಲಾಗಿದೆ. ದೇವಾಲಯದ 4 ದ್ವಾರಗಳನ್ನು ಇನ್ನೂ ಸಾರ್ವಜನಿಕರಿಗೆ ತೆರೆದಿಲ್ಲ ಏಕೆ ಎಂದು ಅಮಿತ್ ಶಾ ಕೇಂದ್ರ ಸಚಿವ, ಗೃಹ ಸಚಿವ ಹೇಳ್ತಾರೆ. ಜಾತಿ ಧರ್ಮ ಹೆಸರಿನಲ್ಲಿ ಸಮಾಜವನ್ನು ವಿಭಜಿಸಿ ವೋಟ್ ಬ್ಯಾಂಕ್ ಮಾಡಿಕೊಂಡು ಅಧಿಕಾರಕ್ಕೆ ಬರಲು, ಆ ಬಳಿಕ ದೇಶವನ್ನು ಲೂಟಿ ಹೊಡೆಯಲು ಇಂಡಿಯಾ ಒಕ್ಕೂಟ ಸಂಚು ಹೂಡಿದೆ. ಈ ಸಂಚು ಜನರಿಗೂ ಅರ್ಥವಾಗಿದೆ. ಹಾಗೆಯೇ ಜನರು ಮತ್ತೊಮ್ಮೆ ಮೋದಿ ಸರ್ಕಾರ ಸರ್ಕಾರ ಎನ್ನುತ್ತಿದ್ದಾರೆ. ಮೋದಿ ನೇತೃತ್ವದ ಸರ್ಕಾರ ಜನರ ಸೇವೆಗೆ ಮುಡಿಪಾಗಿದೆ ಎಂದು ತಾರತಮ್ಯ ಮಾಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುತ್ತಿದೆ. ಕಾಂಗ್ರೆಸ್ ಮತ್ತು ಆರ್ಜೆಡಿ ಶ್ರೀರಾಮಚಂದ್ರನ ವಿರೋಧಿಗಳು, ದೇಶ ವಿರೋಧಿಗಳು. ದೇಶದ ಮತದಾರರು ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶ ಸಿಎಂ ಹೇಳಿದ್ದಾರೆ. ಬಿಜೆಪಿ ನೇತೃತ್ವದ ಎನ್‌ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಿಸುತ್ತೇವೆ ಎಂದು ಕಾಂಗ್ರೆಸ್ ಸುಳ್ಳು ಹರಡುತ್ತಿದೆ. ಸಂವಿಧಾನದ ರಕ್ಷಣೆ ಬಗ್ಗೆ ಮಾತನಾಡುವುದನ್ನು ಕಾಂಗ್ರೆಸ್ ನಾಯಕರು ತಕ್ಷಣ ನಿಲ್ಲಿಸಬೇಕು. ಏಕೆಂದರೆ ಅವರ ಪಕ್ಷದ ಸಂವಿಧಾನದಲ್ಲೇ ಅವರು ಸರಿಯಾಗಿ ರಕ್ಷಿಸಲಿಲ್ಲ. ಒಂದು ಕುಟುಂಬದ ಹಿತರಕ್ಷಣೆಗಾಗಿ ಪಕ್ಷದ ಸಂವಿಧಾನವನ್ನೇ ಅದಲು ಬದಲು ಮಾಡಿದ್ದಾರೆ. ಅಂಥವರು ಅದು ಹೇಗೆ ದೇಶದ ಸಂವಿಧಾನವನ್ನು ರಕ್ಷಿಸಲು ಯೋಗ್ಯರಾಗುವರು? ಪಕ್ಷದಲ್ಲಿ ಸೋನಿಯಾ ಗಾಂಧಿ ಬೆಳವಣಿಗೆಗಾಗಿ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಸೀತಾರಾಮ್ ಕೇಸರಿ ಅವರನ್ನು ಕೊಠಡಿಯಲ್ಲಿ ಕೂಡಿ ಹಾಕಿದವರನ್ನು ಸಂವಿಧಾನ ರಕ್ಷಣೆ ಹೇಳಿಕೆ ಶೋಭಿಸದು ಎಂದು ನಿರ್ಮಲಾ ಸೀತಾರಾಮನ್ ಕೇಂದ್ರ ವಿತ್ತ ಸಚಿವೆ ಹೇಳಿದ್ದಾರೆ. ಅದೇ ರೀತಿ ಪ್ರಧಾನಿ ಮೋದಿ ಬುಡಕಟ್ಟು ವಿರೋಧಿಯಾಗಿದ್ದಾರೆ. ಆಮ್ ಆದ್ಮಿ ಪಕ್ಷ ಮತ್ತು ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷಗಳನ್ನು ಮುಗಿಸಲು ಸಂಚು ಹೂಡಿದ್ದಾರೆ. ಆದರೆ ನಾವು ಇಂಥ ಹುನ್ನಾರಗಳಿಗೆ ಬಲಿಯಾಗದಷ್ಟು ದುರ್ಬಲರಿಲ್ಲ, ಬಹಳ ಬಲಿಷ್ಠವಾಗಿದ್ದೇವೆ. ಹಾಗೆಯೇ ಮೋದಿ ಮತ್ತು ತಂಡಕ್ಕೆ ದೆಹಲಿ, ಪಂಜಾಬ್ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿನ ಸರ್ಕಾರಗಳನ್ನು ಉರುಳಿಸಲು ಸಾಧ್ಯವಿಲ್ಲ. ನನ್ನನ್ನು ಇಷ್ಟು ಕಾಲ ಜೈಲಿನಲ್ಲಿಡಲು ಯತ್ನಿಸಿದರು. ಆದರೆ ನಾನು ಬಜರಂಗಬಲಿಯ ಭಕ್ತ. ಹಾಗಾಗಿ ಜಾಮೀನು ಪಡೆದು ಹೊರಬರುವಲ್ಲಿ ಯಶಸ್ವಿಯಾಗಿದೆ. ಸದ್ಯದಲ್ಲೇ ಹೇಮಂತ್ ಸೊರೇನ್ ಕೂಡ ಹೊರಬರುತ್ತಾರೆ ಎಂದು ಅರವಿಂದ್ ಕೇಜ್ರಿವಾಲ್, ಆಮ್ ಆದ್ಮಿ ಪಕ್ಷ ಮುಖಂಡ, ದೆಹಲಿ ಸಿಎಂ ಹೇಳಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ ಎಂದು ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ.